Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ತೊಂಬತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕೃತಿಕಾ ನಿನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುತ್ತಿದ್ದಾಳೆ. ಆಕೆಯೂ ಸಹ ಒಬ್ಬ ಹೆಂಡತಿಯೇ. ಆಕೆಗೂ ಸಹ ನಿನ್ನಿಂದ ದೂರ ಇರುವುದು ಕಷ್ಟಕರವಾಗಿ ಅನ್ನಿಸುತ್ತದೆ. ಹೆಂಡತಿಯಾಗಿ ನಿನ್ನಿಂದ ಆ ಪ್ರೀತಿಯನ್ನು ಬಯಸುತ್ತಾಳೆ. ಸುದೀಪ್ ಹೇಳುತ್ತಿದ್ದರೆ ಯೋಚಿಸುತ್ತಾ ಕೇಳುತ್ತಿದ್ದಾನೆ ವಿಜಯ್. ಒಪ್ಪಿಕೊಳ್ಳುತ್ತೇನೆ, ಕೃತಿಕಾಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತಿದ್ದೇ ನಿನ್ನನ್ನು ಮದುವೆ ಮಾಡಿಕೊಂಡಳು. ಬಟ್ ವೇಟಿಂಗ್ಗೆ ಸಹ ಒಂದು ಲಿಮಿಟ್ ಇರುತ್ತದೆ ಕಣೋ. ಆಕೆ ಮಾತ್ರ ಎಷ್ಟು ದಿನ ಅಂತ ಗಂಡನ ಪ್ರೀತಿ ಇಲ್ಲದೆ ಇರ್ತಾಳೆ. ಮದುವೆಯಾಗಿ ನಾಲ್ಕು ತಿಂಗಳು ಆಗ್ತಾ ಬಂದಿದೆ. ನೀನು ಇನ್ನೂ ಆಕೆಯನ್ನು ದೂರ ಇಟ್ರೆ ಆಕೆಯ ಮನಸ್ಸು ಎಷ್ಟು ನೋವು ತಿನ್ನುತ್ತದೆ. ನಾನು ಸುಂದರವಾಗಿಲ್ವಾ? ನನಗೆ ಹೆಂಡತಿಯಾಗುವ ಅರ್ಹತೆ ಇಲ್ವಾ? ನನ್ನ ಪ್ರೀತಿಯಲ್ಲಿ ಕೊರತೆ ಇದೆಯಾ ಅಂತ ತನ್ನನ್ನು ತಾನೇ ದೂಷಿಸಿಕೊಳ್ಳುತ್ತಾಳೆ. ಪ್ರತಿದಿನ ತನ್ನ ಫೀಲಿಂಗ್ಸ್ ಜೊತೆ ತಾನೇ ಫೈಟ್ ಮಾಡುತ್ತಿರುತ್ತಾಳೆ. ಅದು ಕೆಲವು ದಿನಗಳಿಗೆ ಫ್ರಸ್ಟ್ರೇಷನ್ಗೆ ದಾರಿ ತೆಗೆಯಬಹುದು. ತಿಂಗಳುಗಳು ಕಳೆದರೆ ಮೆಂಟಲ್ ಕಂಡೀಷನ್ ಹಾಳಾಗಬಹುದು. She don't deserve all this. ನಿಮ್ಮ ಮಧ್ಯೆ ಯಾವುದೇ ರೀತಿಯ ರೊಮ್ಯಾನ್ಸ್ ಇಲ್ಲ. ಸರಿ, ಅದು ಬಿಡು. ಅಟ್ಲೀಸ್ಟ್ ಮಲಗಿಕೊಳ್ಳುವಾಗಲಾದರೂ ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತೀಯಾ ಎಂದು ಸಂದೇಹದಿಂದ ಕೇಳಿದನು ಸುದೀಪ್. ವಿಜಯ್ ಆಲೋಚನೆಗಳು ಹಿಂದಕ್ಕೆ ಹೋದವು. ಜರುಗು ಜರುಗು ಅಂತ ಕೃತಿಕಾಳನ್ನು ಬೆಡ್ನ ಕೊನೆಗೆ ತಳ್ಳಿ ಮಧ್ಯದಲ್ಲಿ ತಲೆದಿಂಬುಗಳನ್ನು ಇಡುವುದು, ಇವುಗಳ ಬದಲಿಗೆ ಗೋಡೆ ಒಂದನ್ನು ಕಟ್ಬಿಡಿ ಅಂತ ಕೃತಿಕಾ ಸಿಡಿಮಿಡಿಗೊಂಡಿದ್ದು ನೆನಪಿಗೆ ಬಂದು ಅವನ ಮನಸ್ಸಿಗೆ ಏನೋ ಒಂಥರ ಅನ್ನಿಸಿದರೆ ಸಣ್ಣಗೆ ನಿಟ್ಟುಸಿರು ಬಿಡುತ್ತಾ ಮೌನವಾಗಿ ಎದ್ದು ಬಿಟ್ಟನು. ಅರ್ಥ ಆಯಿತು. ಮದುವೆಯಾದ್ಮೇಲೆ ಸಹ ಆಕೆ ಒಂಟಿಯಾಗಿ ಮಲಗಿಕೊಂಡರೆ ನೀನೇನಕ್ಕೋ ಇರುವುದು? ಯಾಕೆ ಮದುವೆ ಮಾಡಿಕೊಂಡೆ ಆಕೆಯನ್ನು? ಒಂದೇ ಬೆಡ್ ಮೇಲೆ ಇದ್ದರೂ ನೀನು ಸಿಗದಷ್ಟು ದೂರದಲ್ಲಿ ಇದ್ದರೆ ಹತ್ತಿರವಾಗಿ ಆಕೆ ಹೇಗೆ ಫೀಲ್ ಆಗ್ತಾಳೆ ಕಣ? ನೀನು ಏನು ಮಾಡದಿದ್ದರೂ ನಿನ್ನ ಅಪ್ಪುಗೆ ಒಂದು ಸಾಕು, ಆಕೆ ಪ್ರಶಾಂತವಾಗಿ ಧೈರ್ಯವಾಗಿ ಮಲಗಿಕೊಳ್ಳುವುದಕ್ಕೆ. ನಿನ್ನ ಮನಸ್ಸು ಒಂದು ರೀತಿಯಲ್ಲಿ ಗಾಯಗೊಂಡರೆ ಆಕೆಯ ಮನಸ್ಸು ಇನ್ನೊಂದು ರೀತಿಯಲ್ಲಿ ಗಾಯಗೊಂಡಿದೆ. ನಿಮ್ಮ ಗಾಯಗಳಿಗೆ ಔಷಧಿ ನಿಮ್ಮಿಬ್ಬರ ಪ್ರೀತಿನೇ ಕಣ. ಒಬ್ಬರಿಗೊಬ್ಬರು ಹತ್ತಿರವಾಗಿದ್ದರೆ ಇಬ್ಬರ ಮನಸ್ಸುಗಳಿಗೆ ಸಾಂತ್ವನ ಲಭಿಸುತ್ತದೆ. ಈ ಕಾಲದಲ್ಲಿ ಟ್ರೂ ಲವ್ ಸಿಗುವುದು ತುಂಬಾ ಕಷ್ಟ. ಬಟ್ ನಿನಗೆ ಸಿಕ್ಕಿದೆ. You are very lucky. At the same time ನಿನ್ನನ್ನು ಪ್ರೀತಿಸಿದ್ದಕ್ಕೆ ಕೃತಿಕಾ ಸಹ ಅಷ್ಟೇ ಲಕ್ಕಿಯಾಗಿ ಫೀಲ್ ಆಗಬೇಕು. ಆ ರೀತಿ ಫೀಲ್ ಆಗಬೇಕು ಅಂದರೆ ಆಕೆಗೆ ನೀನು ಪ್ರೀತಿಯನ್ನು ಹಂಚಬೇಕು. ಇಬ್ಬರ ಮಧ್ಯೆ ಇರುವ ದೂರವನ್ನು ಕಡಿಮೆ ಮಾಡಬೇಕು. ಅರ್ಥ ಆಯ್ತಾ? ಸುದೀಪ್ ಮಾತುಗಳಿಗೆ ಆಯ್ತು ಕಣೋ ಯೋಚಿಸುತ್ತಾ ತಲೆಯಾಡಿಸಿದನು ವಿಜಯ್.
ಮತ್ತೆ ಮನಸ್ಸು ಒಪ್ಪುತ್ತಿಲ್ಲ ಅಂತ ಗೆರೆ ಎಳೆದುಕೊಂಡು ಸುಮ್ಮನೆ ಕೂತ್ಕೋಬೇಡ. ಲವ್ ಮ್ಯಾರೇಜ್ನಲ್ಲಿ ಮನಸ್ಸುಗಳು ಒಂದಾದ ನಂತರ ದೇಹಗಳು ಒಂದಾಗುತ್ತವೆ. ಅದೇ ಅರೇಂಜ್ ಮ್ಯಾರೇಜ್ನಲ್ಲಿ ದೇಹಗಳು ಒಂದಾದ ನಂತರ ಮನಸ್ಸುಗಳು ಒಂದಾಗುತ್ತವೆ. ನಿಮ್ಮದು ಅರ್ಧ ಲವ್ ಮ್ಯಾರೇಜ್, ಅರ್ಧ ಅರೇಂಜ್ ಮ್ಯಾರೇಜ್. ಒಂದು ಬಾರಿ ನೀವಿಬ್ಬರು ಫಿಸಿಕಲ್ ಆಗಿ ಕನೆಕ್ಟ್ ಆದರೆ ಆಟೋಮೆಟಿಕ್ ಆಗಿ ನಿಮ್ಮ ಮಧ್ಯೆ ಬಾಂಡಿಂಗ್ ಸ್ಟ್ರಾಂಗ್ ಆಗುತ್ತದೆ. ಆದಷ್ಟು ಬೇಗ ನಿಮ್ಮ ಮಧ್ಯೆ ಇರುವ ಆ ಅಡ್ಡುಗೆರೆಯನ್ನು ಅಳಿಸಿಬಿಡು. ನೀನೇನು ಚಿಕ್ಕ ಮಗು ಅಲ್ಲ, ಮೂವತ್ತು ವರ್ಷ ಆಗಿದೆ, ಇನ್ನೂ ಲೇಟ್ ಮಾಡಬೇಡ ಅಂತ ಅರ್ಥ ಆಗೋ ಥರ ಹೇಳಿದನು ಸುದೀಪ್. ವಿಜಯ್ ಮೈಂಡ್ಫುಲ್ ಮರಗಟ್ಟಿ ಹೋದರೆ ಅಲ್ಲೇ ಕುಳಿತುಕೊಂಡು ಯೋಚಿಸುತ್ತಿದ್ದಾನೆ. ವಿಜಯ್, ನೀನು ಸಹ ನಮ್ಮ ಥರ ಹೆಂಡತಿ ಮಕ್ಕಳೊಂದಿಗೆ ಸಂತೋಷವಾಗಿ ಇರಬೇಕು ಅಂತಾನೆ ನಮ್ಮ ತಾಪತ್ರಯ. ಶೀಘ್ರದಲ್ಲೇ ಗುಡ್ ನ್ಯೂಸ್ ಹೇಳ್ತೀಯಾ ಅಂತ ಆಶಿಸುತ್ತಿದ್ದೇನೆ ಎಂದನು ವಿಜಯ್ನನ್ನು ಆತ್ಮೀಯವಾಗಿ ಅಪ್ಪಿಕೊಂಡು. ಎಮೋಷನಲ್ ಆಗಿ ನಕ್ಕು ಮರಳಿ ಸುದೀಪ್ನನ್ನು ಅಪ್ಪಿಕೊಂಡನು ವಿಜಯ್. ಕಾರಿನ ಸೌಂಡ್ ಕೇಳಿಸಿ ಆ ಕಡೆ ನೋಡಿದರು. ಸಿದ್ಧಾರ್ಥ್ರವರು ಬಂದಂಗಿದ್ದಾರೆ, ನಡಿ ಹೋಗೋಣ ಎಂದು ವಿಜಯ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಸಿದ್ಧಾರ್ಥ್ ಅವರ ಹತ್ತಿರಕ್ಕೆ ನಡೆದನು ಸುದೀಪ್. ಕಾರು ಹಿಡಿದ ಸಿದ್ಧಾರ್ಥ್ ಸುದೀಪ್ನನ್ನು ಆಳವಾಗಿ ಅಪ್ಪಿಕೊಂಡು ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಕಣೋ ಎಂದು ವಿಶ್ ಮಾಡಿ ಆಯ್ ಕಣೋ ಎನ್ನುತ್ತಾ ಅಗ್ಜೊತೆ ವಿಜಯ್ನನ್ನು ಮಾತನಾಡಿಸಿದನು. ಸಿದ್ಧಾರ್ಥ್ ಹಿಂದೆಯೇ ಇಳಿದ ಆಕಾಶ್ ಹಾಗೂ ರಿತ್ವಿಕ್ ಸುದೀಪ್ಗೆ ವಿಶ್ ಮಾಡಿ ವಿಜಯ್ನನ್ನು ಮಾತನಾಡಿಸಿ ಮಾತನಾಡಿಕೊಳ್ಳುತ್ತಾ ಒಳಗಡೆಗೆ ನಡೆದರು. ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಯೋಗಕ್ಷೇಮಗಳು ಮಾತನಾಡಿಕೊಳ್ಳುತ್ತಿದ್ದರೆ ವಿಜಯ್ ಕಡೆ ಒಂದು ಬಾರಿ ನೋಡಿ ಶುಭಾ ಜೊತೆ ನಗುತ್ತಾ ಮಾತನಾಡುತ್ತಿರುವ ಕೃತಿಕಾಳನ್ನೇ ಡಲ್ ಫೇಸ್ನೊಂದಿಗೆ ನೋಡುತ್ತಾ ಇದ್ದು ಬಿಟ್ಟನು ವಿಜಯ್. ಲೋ ಸುದೀಪ್, ಅವನಲ್ಲಿ ಬದಲಾವಣೆ ಬರುತ್ತದೆ ಅಂತೀಯಾ? ಪಿಸುಗುಟ್ಟುತ್ತಾ ಕೇಳಿದನು ಕಿರಣ್. ನಾನು ಹೇಳಬೇಕಾಗಿರುವುದು ನಾನು ಹೇಳಿದ್ದೀನಿ ಕಣೋ. ನನ್ನ ಮಾತುಗಳು ಅವನ ಮೇಲೆ ಕೆಲಸ ಮಾಡುತ್ತವೆ ಅಂತ ಅನ್ನಿಸುತ್ತಿದೆ. ನೋಡೋಣ ಏನು ನಡೆಯುತ್ತದೋ ಎಂದನು. ಏನಾಯ್ತು ಕಣೋ, ಆ ರೀತಿ ಇದ್ದೀಯಾ? ಸಿದ್ಧಾರ್ಥ್ ವಿಜಯ್ ಭುಜದ ಮೇಲೆ ಕೈಯನ್ನು ಹಾಕಿದ್ದರಿಂದ ಆಲೋಚನೆಗಳಿಂದ ಎಚ್ಚೆತ್ತು ಸಿದ್ಧಾರ್ಥ್ ಕಡೆ ನೋಡಿದನು. ಏನೂ ಇಲ್ಲ ಕಣ, ಮಗು ಚೆನ್ನಾಗಿದ್ದಾನಾ? ಚೆನ್ನಾಗಿದ್ದಾನೆ. ಸಾಕ್ಷಿ ಸಹ ಬೆಟರ್ ಆಗಿದ್ದಾಳೆ. ಇನ್ನೊಂದು ಟೂ ವೀಕ್ಸ್ನಲ್ಲಿ ನಾರ್ಮಲ್ ಆಗ್ತಾಳೆ. ತಾನು ಕೇಳಬೇಕು ಅಂತ ಅಂದುಕೊಂಡು ಸುಮ್ಮನಾಗಿ ಬಿಟ್ಟರೂ ಸಿದ್ಧಾರ್ಥ್ ಹೇಳಿದ್ದರಿಂದ ವಿಜಯ್ ತುಟಿಗಳ ಮೇಲೆ ಮುಗುಳ್ನಗೆ ಮೂಡಿತು. ದಿವ್ಯಾ ವಿಕ್ರಮ್ರವರ ಧ್ವನಿ ಕೇಳಿಸಿದ್ದರಿಂದ ಹಿಂದಕ್ಕೆ ತಿರುಗಿದರು. ಅವರಿಬ್ಬರನ್ನು ಮಾತನಾಡಿಸಿದ ವಿಜಯ್ ದಿವ್ಯಾ ಜೊತೆ ನಗುತ್ತಾ ಮಾತನಾಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ, ಗಂಡನಾಗಿ ನಿನ್ನ ಜವಾಬ್ದಾರಿಯನ್ನು ನೀನು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ನಿರ್ವಹಿಸುತ್ತಿದ್ದೀಯ ಸಿದ್ದು, ನಾನೇ ನಿರ್ವಹಿಸಲಾರದೆ ಹೋಗುತ್ತಿದ್ದೇನೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಎಲ್ಲರೂ ಕೇಕ್ ಕಟ್ಟಿಂಗ್ ಹತ್ತಿರಕ್ಕೆ ನಡೆದರೆ ಅವರ ಜೊತೆ ನಡೆದನು. ಕೇಕ್ ಕಟ್ಟಿಂಗ್ ಮುಗಿದ ನಂತರ ದೊಡ್ಡವರೆಲ್ಲ ಮನೆಯಲ್ಲಿ ಒಂದು ಕಡೆ ಸೇರಿದರೆ ಸುದೀಪ್ ಫ್ರೆಂಡ್ಸ್ ಗ್ಯಾಂಗ್ ಎಲ್ಲ ಗಾರ್ಡನ್ನಲ್ಲಿ ಸೆಟ್ಲಾಗಿ ಸಿಟ್ಟಿಂಗ್ ಹಾಕಿದರು.
ಅವರಿಗೆ ಬೇಕಾಗಿರುವುದನ್ನೆಲ್ಲ ಅರೇಂಜ್ ಮಾಡುತ್ತಾ ಪಕ್ಕದಲ್ಲೇ ಕುಳಿತುಕೊಂಡು ಮಾತುಗಳಲ್ಲಿ ಬಿದ್ದರು ಶುಭ, ದಿವ್ಯಾ, ಕೃತಿಕಾ. ಲೋ, ಇನ್ನೂ ಎಷ್ಟು ದಿನ ಕಣ ನೋ ಆಲ್ಕೋಹಾಲ್ ಎಂದು ಕೇಳಿದನು ಸುದೀಪ್ ವಿಜಯ್ಗೆ ಸಾಫ್ಟ್ ಡ್ರಿಂಕ್ ಕೊಡುತ್ತಾ. ಮೆಡಿಸಿನ್ಸ್ ತೆಗೆದುಕೊಳ್ಳುತ್ತಿದ್ದೇನೆ ಅಲ್ವಾ, ಇನ್ನೂ ಎರಡು ತಿಂಗಳು ಖಚಿತವಾಗಿ ತೆಗೆದುಕೊಳ್ಳಬಾರದು, ಆನಂತರ ನೋಡೋಣ. ಕುಡಿಯಬೇಕು ಎಂಬ ಇಂಟ್ರೆಸ್ಟ್ ಸಹ ಹೋಗಿದೆ ಕಣೋ ಎಂದನು ವಿಜಯ್ ಸಣ್ಣಗೆ ನಗುತ್ತಾ. ಸುದೀಪ್ ನಗುತ್ತಾ, ಈಗ ಅಂದ್ರೆ ಮೆಡಿಸಿನ್ಸ್ ತೆಗೆದುಕೊಳ್ಳುತ್ತಿದ್ದೀಯಾ ಅಂತ ಬಿಟ್ಬಿಡ್ತಾ ಇದ್ದೀನಿ, ಆನಂತರ ವೈನ್ ಅಲ್ಲದಿದ್ದರೂ ಬೀರ್ ಆರ್ ಬ್ರೀಸರ್ ಆದರೂ ತೆಗೆದುಕೊಳ್ಳಲೇಬೇಕು, ಇಲ್ಲದಿದ್ದರೆ ನಾವು ಸುಮ್ಮನಿರುವುದಿಲ್ಲ ಎಂದನು. ಎಲ್ಲರೂ ಜೋರಾಗಿ ನಕ್ಕರು. ಹ್ಯಾಪಿಯಾಗಿ ಮಾತುಗಳು ಹೇಳಿಕೊಳ್ಳುತ್ತಾ ಡ್ರಿಂಕ್ ಮಾಡಿ ಎಲ್ಲರೂ ಒಟ್ಟಾಗಿ ಡಿನ್ನರ್ ಮಾಡಿದ ನಂತರ ಇನ್ನೂ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಸುದೀಪ್ ಶುಭಾರವರಿಗೆ ಮತ್ತೊಂದು ಬಾರಿ ವಿಶಸ್ ತಿಳಿಸಿ ಅವರವರ ಮನೆಗಳಿಗೆ ಅವರು ಹೊರಟರು. ಹೊಟ್ಟೆ ತುಂಬ ತಿಂದ್ಬಿಟ್ಟೆ, ನಿದ್ದೆ ಬರ್ತಿದೆ ಅಂತ ಆಕಳಿಸುತ್ತಾ ವಿಜಯ್ ಕಡೆ ನೋಡಿದ ಕೃತಿಕಾ ವಿಜಯ್ ತನ್ನನ್ನೇ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದುದರಿಂದ ಏನಾಯ್ತು ಅಂತ ಕಣ್ಣೆಗರಾಕಿದಳು. ಏನೂ ಇಲ್ಲ ಅಂತ ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿ ನೋಟ ಬದಲಿಸಿಕೊಂಡು ಡ್ರೈವ್ ಮಾಡುತ್ತಿರುವ ವಿಜಯ್ ಕಡೆ ನೋಡಿ ಏನೋ ಅಂತ ಭುಜಗಳು ಎಗರಾಕಿ, ನನಗೆ ಫುಲ್ ನಿದ್ದೆ ಬರ್ತಿದೆ, ಮಲಗಿಕೊಳ್ಳುತ್ತೇನೆ. ಮನೆಗೆ ಹೋದ ನಂತರ ನನ್ನನ್ನು ಎಬ್ಬಿಸದೆ ಎತ್ಕೊಂಡೋಗಿ ಬೆಡ್ ಮೇಲೆ ಹಾಕ್ತೀರಾ? ಕೃತಿಕಾ ಮಾತುಗಳಿಗೆ ಆಕೆಯ ಕಡೆ ನೋಡಿದನು ವಿಜಯ್. ಪ್ಲೀಸ್ ಇನ್ನೋಸೆಂಟ್ ಮುಖದೊಂದಿಗೆ ಕೇಳುತ್ತಿರುವ ಆಕೆಯನ್ನು ನೋಡಿ, ಬೆಡ್ ಮೇಲೆ ಬಿಸಾಕ್ಬೇಕು ಅಷ್ಟೇ ಅಲ್ವಾ, ಸೊಂಟ ಮುರಿದರೆ ನನಗೆ ಸಂಬಂಧ ಇಲ್ಲ ಮತ್ತೆ ಎಂದನು ವಿಜಯ್ ತುಂಟನಗೆ ಬೀರುತ್ತಾ. ಹುಸಿ ಮುನಿಸಿನಿಂದ ಗುರಾಯಿಸಿಕೊಂಡು ನೋಡಿದ ಕೃತಿಕಾ, ನನ್ನನ್ನು ಕೋತಿ ಅಂತೀರಾ, ಆದ್ರೆ ನೀವೇ ದಿನದಿನಕ್ಕೂ ದೊಡ್ಡ ಕೋತಿಯ ಥರ ತಯಾರಾಗುತ್ತಿದ್ದೀರಾ, ಯಾವಾಗಲೂ ನನ್ನನ್ನು ಕೀಟಲೆ ಮಾಡುತ್ತಲೇ ಇರ್ತೀರಾ ಎಂದಳು. ವಿಜಯ್ ಸಣ್ಣಗೆ ನಕ್ಕು, ಸುಮ್ಮನೆ ರೇಗಿಸ್ದೆ, ಮಲ್ಕೋ ಎಂದನು. ಏನೂ ಬೇಡ ಬಿಡಿ, ಮೊದಲೇ ಮಧ್ಯರಾತ್ರಿಯಾಗಿದೆ, ಈ ಸಮಯದಲ್ಲಿ ದೆವ್ವಗಳು ಸುತ್ತಾಡುತ್ತಿರುತ್ತವೆ ಅಲ್ವಾ, ನಿಮ್ಮನ್ನು ನೋಡಿ ಫ್ಲಾಟ್ ಆಗೋದ್ರೆ ಹೇಗೆ? ಅದಕ್ಕೆ ಯಾವ ದೆವ್ವದ ನೆರಳು ನಿಮ್ಮ ಮೇಲೆ ಬೀಳದಂತೆ ನೋಡಿಕೊಳ್ಳುತ್ತೇನೆ. ಆಲ್ರೆಡಿ ಒಂದು ದೆವ್ವ ಫ್ಲಾಟ್ ಆಗಿದೆ ಅಲ್ವಾ, ನನ್ನ ಪಕ್ಕದ ಸೀಟಿನಲ್ಲೇ ಇದ್ದಾಳೆ. ಆ ದೆವ್ವ ಇರಬೇಕಾದರೆ ಇನ್ಯಾವ ದೆವ್ವ ಬರುತ್ತದೆ? ನಾನು ದೆವ್ವನಾ? ಕೃತಿಕಾ ಕೋಪದಿಂದ ನೋಡುತ್ತಾ ಅವನ ಭುಜದ ಮೇಲೆ ಒಡೆದು, ನಾನು ನಿಮ್ಮನ್ನು ಟೀಸ್ ಮಾಡೋಣ ಅಂತ ನೋಡಿದ್ರೆ ರಿವರ್ಸ್ನಲ್ಲಿ ನನ್ನನ್ನು ಟೀಸ್ ಮಾಡ್ತೀರಾ, ಹೋಗಿ ಎಂದಳು. ವಿಜಯ್ ನಗುತ್ತಾ ಡ್ರೈವ್ ಮಾಡುತ್ತಿದ್ದರೆ ತಾನೂ ಸಹ ನಕ್ಕು ಬಿಟ್ಟಳು ಕೃತಿಕಾ. ಸ್ವಲ್ಪ ಸಮಯಕ್ಕೆ ಮನೆಗೆ ತಲುಪಿದರು. ಕೃತಿಕಾ ರೂಮಿನೊಳಕ್ಕೆ ಹೋದರೆ ಸೋಫಾದಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡಿದ್ದಾನೆ ವಿಜಯ್.
ಸುದೀಪ್ ಮಾತುಗಳೆಲ್ಲ ಅವನ ಕಿವಿಗಳಲ್ಲಿ ಮಾರ್ಧ್ವನಿಸುತ್ತಿದ್ದರೆ ಅವನ ಆಲೋಚನೆಗಳು ಕೃತಿಕಾ ಸುತ್ತಲೂ ಸುತ್ತುತ್ತಿದ್ದಾವೆ. ಮೊದಲ ಬಾರಿ ಪಾರ್ಕ್ನಲ್ಲಿ ತನ್ನನ್ನು ನೋಡಿದಾಗ ಕೃತಿಕಾ ಕಣ್ಣುಗಳಲ್ಲಿ ಹೊಳಪು, ತನ್ನನ್ನು ಆಕ್ಟಿವ್ ಮಾಡುವುದಕ್ಕೆ ಆಕೆ ಪಟ್ಟ ತಾಪತ್ರಯ, ತನಗೆ ಎಮೋಷನಲ್ ಆಗಿ ಪ್ರಪೋಸ್ ಮಾಡಿದ್ದು, ನಿಮ್ಮ ಮನಸ್ಸಿನಲ್ಲಿ ನನಗೆ ಸ್ಥಾನ ಕೊಡದಿದ್ದರೂ ಹೆಂಡತಿಯಾಗಿ ನಿಮ್ಮ ಜೀವನದಲ್ಲಿ ನನಗೆ ಸ್ಥಾನವನ್ನು ಕೊಟ್ಟರೆ ಸಾಕು, ನಿಮ್ಮನ್ನು ಕಣ್ಣಿಗೆ ರೆಪ್ಪೆಯಂತೆ ನೋಡಿಕೊಳ್ಳುತ್ತೇನೆ ಉದ್ವೇಗದಿಂದ ಹೇಳಿದ ಆಕೆಯ ಮಾತುಗಳು, ಮದುವೆಯಲ್ಲಿ ಆಕೆಯ ಮುಖದಲ್ಲಿ ಸಂತೋಷ, ತನಗೆ ಹತ್ತಿರವಾಗುವುದಕ್ಕೆ ಮಾಡಿದ ಪ್ರಯತ್ನಗಳು, ತಾನು ದೂರ ಇಟ್ಟರೆ ಉರಿದುಕೊಳ್ಳುವುದು, ತುಂಟ ಚೇಷ್ಟೆಗಳು, ಜಗಳಗಳು, ತಾನು ಹೇಳದೆ ಹಾಸ್ಪಿಟಲ್ಗೆ ಹೋದಾಗ ಹಾಸ್ಪಿಟಲ್ನಲ್ಲಿ ತನ್ನನ್ನು ಅಪ್ಪಿಕೊಂಡು ಅತ್ತಿದ್ದು, ತಾನು ಹತ್ತಿರಕ್ಕೆ ತೆಗೆದುಕೊಂಡಾಗ ಆಕೆಯ ಮುಖದಲ್ಲಿ ಸಂತೋಷ, ಮುತ್ತು ಕೊಡಲು ಹೋದಾಗ ತನ್ನ ಸ್ಪರ್ಶವನ್ನು ಫೀಲ್ ಆಗುತ್ತಾ ಆಕೆ ಅನುಭವಿಸಿದ ತನ್ಮಯತ್ವ, ಇವೆಲ್ಲ ಅವನ ಕಣ್ಣುಗಳ ಮುಂದೆ ಕದಲಾಡುತ್ತಿದ್ದರೆ ಅವನ ಮನಸ್ಸೆಲ್ಲ ಹೊರಲಾರದ ಭಾರದಂತೆ ಬದಲಾಯಿತು. ಮೇಲಕ್ಕೆ ಹೇಳದಿದ್ದರೂ ನಿನ್ನ ಮನಸ್ಸಿನಲ್ಲಿ ಎಷ್ಟು ನೋವು ಇದೆ ಅಂತ ಈಗ ಯೋಚಿಸಿದರೆ ಅರ್ಥವಾಗ್ತಿದೆ ಕೋತಿ. ಮದುವೆಗೆ ಮುಂಚೆ ನನ್ನಿಂದ ನೋವು ಅನುಭವಿಸಿದೆ, ಮದುವೆ ನಂತರ ಸಹ ನೋವು ಅನುಭವಿಸುತ್ತಲೇ ಇದ್ದೀಯ. ನಾನೇ ಪ್ರಾಣ ಅಂತ ಅಂದುಕೊಂಡು ನನ್ನನ್ನು ನಂಬಿ ಬಂದ ನಿನಗೆ ಗಂಡನಾಗಿ ನ್ಯಾಯ ಮಾಡಲಾರದೆ ಹೋದೆನು. ಅವನ ಹೃದಯ ದುಃಖದಿಂದ ತುಂಬಿ ಹೋಯಿತು. ಸೀರೆ ಚೇಂಜ್ ಮಾಡಿಕೊಂಡು ಫ್ರೆಶ್ ಆಗಿ ಬಂದ ಕೃತಿಕಾ, ರೀ ಇಲ್ಲೇ ಮಲಗಿಕೊಳ್ಳುತ್ತೀರಾ ಏನು, ಬನ್ನಿ ಒಳಗಡೆಗೆ ಎಂದಳು. ವಿಜಯ್ ಕಣ್ಣುಗಳು ತೆರೆದು ನೋಡಿದರೆ ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿರುವುದು ನೋಡಿ ಗಾಬರಿ ಪಡುತ್ತಾ ಅವನ ಪಕ್ಕದಲ್ಲಿ ಕುಳಿತುಕೊಂಡು, ಏನಾಯ್ತು ರೀ ಎಂದು ಕೇಳಿದಳು. ದುಃಖದಿಂದ ಹಾಗೇ ನೋಡುತ್ತಿದ್ದಾನೆ ವಿಜಯ್. ಏನಾಯ್ತು ಅಂದ್ರೆ ಏನು ಹೇಳ್ತಿಲ್ಲ ಯಾಕೆ, ತಲೆ ನೋಯ್ತಿದ್ಯಾ ಎಂದು ಅವನ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದಳು. ಏನೂ ಇಲ್ಲ, ನಿದ್ದೆ ಬರ್ತಿದೆ ಅಷ್ಟೆ. ಸಣ್ಣಗೆ ಸ್ಮೈಲ್ ಕೊಟ್ಟು ವಿಜಯ್ ಸೋಫಾದ ಮೇಲಿಂದ ಎದ್ದರೆ, ಅಷ್ಟೇನಾ, ತಲೆನೋವು ಆದ್ರೆ ಮಸಾಜ್ ಮಾಡ್ತೀನಿ ಅವನೊಂದಿಗೆ ರೂಮಿಗೆ ನಡೆಯುತ್ತಾ ಹೇಳಿದಳು ಕೃತಿಕಾ. ತಲೆನೋವು ಅಲ್ಲ, ಹೃದಯದಲ್ಲಿ ನೋವು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಶರ್ಟ್ ಬಟನ್ಸ್ ತೆಗೆಯುತ್ತಿದ್ದಾನೆ ವಿಜಯ್. ಸರಿ, ಬಟ್ಟೆ ಬದಲಾಯಿಸಿಕೊಂಡು ಬಾಗಿಲು ಹಾಕಿ ಬೇಗ ಮಲಗಿಕೊಳ್ಳಿ, ನಾನು ಮಲಗಿಕೊಳ್ಳುತ್ತಿದ್ದೇನೆ, ಗುಡ್ ನೈಟ್. ಹೋಗಿ ಬೆಡ್ ಮೇಲೆ ಮಲಗಿಕೊಂಡ ಕೃತಿಕಾ ಕಡೆಗೆ ನೋಡುತ್ತಾ ಬಟ್ಟೆ ಬದಲಾಯಿಸಿಕೊಂಡು ಫ್ರೆಶ್ ಆಗಿ ಬಂದ ವಿಜಯ್ ಬಾಗಿಲು ಹಾಕಿ ಆಕೆಯ ಪಕ್ಕದಲ್ಲಿ ಮಲಗಿಕೊಂಡನು. ಮದುವೆಯಾದ್ಮೇಲೆ ಸಹ ಆಕೆ ಒಂಟಿಯಾಗಿ ಮಲಗಿಕೊಂಡರೆ ನೀನು ಇದ್ದು ಏನು ಪ್ರಯೋಜನ ಕಣೋ? ಯಾಕೆ ಮದುವೆ ಮಾಡಿಕೊಂಡೆ ಆಕೆಯನ್ನು? ಒಂದೇ ಬೆಡ್ ಮೇಲೆ ಇದ್ದರೂ ನೀನು ದೂರ ಇದ್ದರೆ ಆಕೆ ಹತ್ತಿರವಾಗಿ ಹೇಗೆ ಫೀಲ್ ಆಗ್ತಾಳೆ ಕಣೋ? ಸುದೀಪ್ ಮಾತುಗಳು ಅವನ ಕಿವಿಗಳಲ್ಲಿ ಮಾರ್ಧ್ವನಿಸುತ್ತಿದ್ದರೆ ಕೃತಿಕಾ ಕಡೆಗೆ ತಿರುಗಿದನು ವಿಜಯ್.
ಆ ಕಡೆಗೆ ತಿರುಗಿರುವ ಕೃತಿಕಾಳನ್ನು ಕೆಲವು ಕ್ಷಣಗಳು ನೋಡಿ ಆಕೆಯ ಮೇಲೆ ಕೈಯನ್ನು ಹಾಕುವಷ್ಟರಲ್ಲಿ ಸ್ವಲ್ಪ ಕದಲಾಡಿದಳು ಕೃತಿಕಾ. ತಕ್ಷಣ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡನು ವಿಜಯ್. ಲೈಟ್ ಆಫ್ ಮಾಡಿ, ನಿದ್ದೆ ಹಿಡಿಯುತ್ತಿಲ್ಲ. ಕಣ್ಣುಗಳು ಮುಚ್ಚಿಕೊಂಡೇ ಹೇಳಿದ ಕೃತಿಕಾ ಮಾತುಗಳಿಗೆ ಲೈಟ್ ಆಫ್ ಮಾಡಿ ಬೆಡ್ ಲೈಟ್ ಆನ್ ಮಾಡಿದನು. ಕೃತಿಕಾ ಗಾಢ ನಿದ್ರೆಯಲ್ಲಿದ್ದಾಗ ಮಾತ್ರ ಆಕೆಗೆ ಗೊತ್ತಾಗದಂತೆ ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡ ವಿಜಯ್ಗೆ ಈಗ ಎಚ್ಚರವಾಗಿದ್ದಾಗ ಆಕೆಯ ಮೇಲೆ ಕೈಯನ್ನು ಹಾಕಬೇಕೆಂದರೆ ಏನೋ ಒಂಥರ ಇದೆ. ಸಂದಿಗ್ಧದಲ್ಲಿ ಸ್ವಲ್ಪ ಹೊತ್ತು ಹೋರಾಡಿ ಕೊನೆಗೆ ಆಳವಾಗಿ ಉಸಿರು ತೆಗೆದುಕೊಂಡು ಆಕೆಯ ಹೊಟ್ಟೆಯ ಮೇಲೆ ಕೈಯನ್ನು ಹಾಕಿ ಕಣ್ಣುಗಳು ಮುಚ್ಚಿಕೊಂಡನು ವಿಜಯ್. ತಣ್ಣನೆಯ ಕೈ ಆಕೆಯ ಸ್ವಂಟವನ್ನು ಸ್ಪರ್ಶಿಸಿದ್ದರಿಂದ ಕೃತಿಕಾ ದೇಹ ಜುಮ್ಮೆಂದರೆ ಉಸಿರು ಬಿಗಿ ಹಿಡಿದು ಹಾಗೇ ಮರಗಟ್ಟಿ ಹೋದಳು. ಆಕೆಯ ರಿಯಾಕ್ಷನ್ ಅರ್ಥವಾದ ಅವನು ಸಹ ಕೆಲವು ಕ್ಷಣಗಳ ತನಕ ಫ್ರೀಸ್ ಆಗೋಗಿ ಆಕೆಯನ್ನು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡಿದ್ದರಿಂದ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು ಕೃತಿಕಾಗೆ. ಆಕೆಯ ಬೆನ್ನಿಗೆ ಬೆಚ್ಚಗೆ ತಾಗುತ್ತಿರುವ ಅವನ ಉಚ್ಛ್ವಾಸ ನಿಶ್ವಾಸಗಳಿಗೆ ಆಕೆಯ ದೇಹವೆಲ್ಲ ಯಾವುದೋ ಸಿಹಿಯಾದ ನಶೆ ಆವರಿಸಿದರೆ ಜೋರಾಗಿ ಉಸಿರು ತೆಗೆದುಕೊಳ್ಳುತ್ತಿದ್ದಾಳೆ. ಆಕೆಯ ಸಾಮೀಪ್ಯ ಅಸಮಾಧಾನಗೊಂಡ ವಿಜಯ್ ಮನಸ್ಸಿಗೆ ಸ್ವಲ್ಪ ಸಾಂತ್ವನ ಕೊಟ್ಟಿತು. ಸ್ವಲ್ಪ ರಿಲ್ಯಾಕ್ಸ್ ಆದ ಕೃತಿಕಾ ತುಟಿಗಳ ಮೇಲೆ ನಾಚಿಕೆಯಿಂದ ಕೂಡಿರುವ ಸುಂದರವಾದ ಮುಗುಳ್ನಗೆ ಹರಳಿದರೆ ತನ್ನ ಹೊಟ್ಟೆಯ ಮೇಲೆ ಇರುವ ವಿಜಯ್ ಕೈ ಮೇಲೆ ಕೈಯನ್ನು ಹಾಕಿ ಹಿಡಿದುಕೊಂಡಳು. ಸಣ್ಣಗೆ ನಕ್ಕು ಆಯಾಗಿ ಉಸಿರು ತೆಗೆದುಕೊಂಡು ವಿಜಯ್ ಪ್ರಶಾಂತವಾಗಿ ಕಣ್ಣುಗಳು ಮುಚ್ಚಿಕೊಂಡರೆ ವಿಜಯ್ ಕೊಟ್ಟ ಸಡನ್ ಶಾಕ್ಗೆ ನಿದ್ದೆ ಹಾರಿ ಹೋಯಿತು ಕೃತಿಕಾಗೆ. ಸ್ವಲ್ಪ ಸಮಯದ ನಂತರ ವಿಜಯ್ ನಿದ್ದೆ ಮಾಡಿದ್ದಾನೆ ಅಂತ ಕನ್ಫರ್ಮ್ ಮಾಡಿಕೊಂಡ ನಂತರ ನಿಧಾನವಾಗಿ ಅವನ ಕಡೆಗೆ ತಿರುಗಿದಳು ಕೃತಿಕಾ. ನನಗೆ ನಿದ್ದೆ ಇಲ್ಲದಂತೆ ಮಾಡಿ ಎಷ್ಟು ಹಾಯಾಗಿ ಮಲಗಿಕೊಂಡಿದ್ದಾರೆ ನೋಡು. ನೀವು ಈ ರೀತಿ ಸಡನ್ ಶಾಕ್ಗಳು ಕೊಟ್ಟರೆ ನನ್ನ ಪುಟ್ಟ ಹೃದಯ ಏನಾಗಬೇಕು? ದಿನ ದಿನಕ್ಕೂ ಇನ್ನೂ ಮುದ್ದು ಬರ್ತಾ ಇದ್ದೀರಾ ಎನ್ನುತ್ತಾ ಸ್ವಲ್ಪ ಎದ್ದು ಅವನ ಕೆನ್ನೆಗೆ ಮುತ್ತನ್ನು ಕೊಟ್ಟು ತನ್ನಲ್ಲಿ ತಾನೇ ನಾಚಿಕೆ ಪಡುತ್ತಾ ಅವನ ಬಾಹುಗಳಲ್ಲಿ ಒದಗಿ ಹೋದಳು. ಕೃಷ್ಣ, ಸುಮಿತ್ರಾಳನ್ನು ಒಂದು ಬಾರಿ ಬರಕ್ಕೆ ಹೇಳು, ಜಾನಕಿಯವರು ಹೇಳಿದ್ದರಿಂದ ಸರಿ ಅಮ್ಮ ಎನ್ನುತ್ತಾ ರೂಮಿನ ಹತ್ತಿರಕ್ಕೆ ಹೋದ ಕೃಷ್ಣ ಪ್ರಸಾದ್ರವರು ಡೋರ್ ಕ್ಲೋಸ್ ಮಾಡಿರುವುದರಿಂದ ನಾಕ್ ಮಾಡಿದರು. ಸ್ನಾನ ಮಾಡಿ ಸೀರೆ ಉಟ್ಟುಕೊಳ್ಳುತ್ತಿದ್ದ ಸುಮಿತ್ರಾ ಒಂದ್ ನಿಮಿಷ ಎನ್ನುತ್ತಾ ಫಾಸ್ಟಾಗಿ ಸೀರೆ ಉಟ್ಟುಕೊಂಡು ಡೋರ್ ಓಪನ್ ಮಾಡಿ ಮಿರರ್ ಮುಂದೆ ನಿಂತುಕೊಂಡಳು. ಗುಡ್ ಮಾರ್ನಿಂಗ್ ಎನ್ನುತ್ತಾ ಒಳಗಡೆಗೆ ಬಂದ ಕೃಷ್ಣ ಪ್ರಸಾದ್ರವರ ಕಡೆ ಒಂದು ಬಾರಿ ನೋಡಿ ಹಣೆಯಲ್ಲಿ ಸ್ಟಿಕ್ಕರ್ ಇಟ್ಟುಕೊಂಡು ಕುಂಕುಮ ಇಟ್ಟುಕೊಳ್ಳಲು ಹೋದರೆ ಕೃಷ್ಣ ಪ್ರಸಾದ್ರವರು ಆಕೆಯ ಕೈಯಿಂದ ಕುಂಕುಮವನ್ನು ತೆಗೆದುಕೊಂಡು ಆಕೆಯ ಹಣೆಗೆ ಇಡುತ್ತಿದ್ದರೆ ಮೌನವಾಗಿ ಆತನ ಕಡೆ ನೋಡಿದಳು.
ಕುಂಕುಮವನ್ನು ಇಟ್ಟು ಕೃಷ್ಣ ಪ್ರಸಾದ್ರವರು ಕೈಗಳು ಕಟ್ಟಿಕೊಂಡು ಆಕೆಯ ಮುಖವನ್ನೇ ಮುಗುಳ್ನಗೆಯಿಂದ ನೋಡುತ್ತಿದ್ದರೆ ಆತನ ನೋಟದಿಂದ ತಪ್ಪಿಸಿಕೊಂಡು ಹೊರಗಡೆಗೆ ಹೋಗುತ್ತಿರುವ ಸುಮಿತ್ರಾ ಕೈಯನ್ನು ಹಿಡಿದುಕೊಂಡು ತಡೆದರು ಕೃಷ್ಣ ಪ್ರಸಾದ್ರವರು. ಬಿಡಿ, ಕಾಫಿ ತಗೊಂಡು ಬರ್ತೀನಿ. ಈಗ ನನಗೆ ಕಾಫಿ ಜೊತೆ ಯಾವ ಕೆಲಸನೂ ಇಲ್ಲ, ನಿನ್ನ ಜೊತೆನೇ ಕೆಲಸ. ಇನ್ನು ಎಷ್ಟು ದಿನ ಅಂತ ನನ್ನಿಂದ ತಪ್ಪಿಸಿಕೊಂಡು ನನ್ನ ಜೊತೆ ಸರಿಯಾಗಿ ಮಾತನಾಡದೆ ಇರ್ತೀಯ? ಮೊದಲಿನ ಥರ ಇರಬಹುದಲ್ವಾ? ಕೆಲವು ಕ್ಷಣಗಳು ಮೌನ ವಹಿಸಿದ ಸುಮಿತ್ರಾ, ಬಿಡ್ರಿ ಹೋಗ್ಬೇಕು ಅಂತ ಆತನ ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ ತಾನೇ ಬಿಟ್ಬಿಟ್ಟರು ಕೃಷ್ಣ ಪ್ರಸಾದ್ರವರು. ಅಮ್ಮ ನಿನ್ನನ್ನು ಒಂದು ಬಾರಿ ಬರಕ್ಕೆ ಹೇಳಿದ್ರು ಅಂತ ಹೇಳಿ ಹೋಗುತ್ತಿರುವ ಆಕೆಯ ಕಡೆ ನೋಡಿ ಮಹಾ ಹಠವಾದಿ ಅಂತ ಸಣ್ಣಗೆ ಮುಗುಳ್ನಕ್ಕರು. ಅತ್ತೆ ಕರೆದ್ರಂತೆ? ಜಾನಕಿಯವರ ಪಕ್ಕದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾ ಕೇಳಿದಳು ಸುಮಿತ್ರಾ. ಸುಧಾ, ಇಲ್ಲಿ ಬಂದು ಕುತ್ಕೋ ಅಂತ ಕಿಚನ್ನಲ್ಲಿ ಇರುವ ಸುಧಾಳನ್ನು ಕರೆದಿದ್ದರಿಂದ ಬಂದು ಎದುರಿಗೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡಳು ಸುಧಾ. ವರಲಕ್ಷ್ಮಿ ವ್ರತಕ್ಕೆ ನೂರ ಒಂದು ಮುತ್ತೈದರಿಗೆ ಅರಿಶಿಣ ಕುಂಕುಮ ಕೊಡಬೇಕು ಅಲ್ವಾ? ಗೊತ್ತಿರುವ ಮುತ್ತೈದರಿಗೆಲ್ಲ ಫೋನ್ ಮಾಡಿ ಹೇಳಿ. ಜಾನಕಿಯವರ ಮಾತುಗಳಿಗೆ ಸುಮಿತ್ರಾ ಮುಖದಲ್ಲಿ ಭಾವನೆಗಳು ಏಕಾಏಕಿ ಬದಲಾದವು. ಸರಿಯತ್ತೆ, ನನಗೆ ಗೊತ್ತಿರುವವರಿಗೆ ಫೋನ್ ಮಾಡ್ತೀನಿ ಅಂತ ಸುಧಾ ಹೇಳಿದ್ದರಿಂದ ಸಣ್ಣಗೆ ನಕ್ಕು ಸುಮಿತ್ರಾ ಕಡೆ ನೋಡಿದರು ಜಾನಕಿಯವರು. ಸುಮಿತ್ರಾ, ನೀವಿಬ್ಬರೂ ಸೇರಿ ಎಲ್ಲರಿಗೂ ವಿಷಯ ತಿಳಿಸಿ ಅಂತ ಜಾನಕಿಯವರು ಇನ್ನೂ ಏನೋ ಹೇಳಲು ಹೋದರೆ, ಈಗ ವ್ರತ ಮಾಡಿಕೊಳ್ಳುವುದು ಅವಶ್ಯಕತೆನಾ ಅತ್ತೆ? ಸಾಕ್ಷಿ ಇನ್ನೂ ಚೇತರಿಸಿಕೊಂಡಿಲ್ಲ ಅಲ್ವಾ ಎಂದಳು ಸುಮಿತ್ರಾ. ಈಗ ಸ್ವಲ್ಪ ಚೆನ್ನಾಗೇ ಇದ್ದಾಳೆ ಅಲ್ವಾ? ಚೇರಿನ ಮೇಲೆ ಕುಳಿತುಕೊಂಡು ಮಾಡ್ತಾಳೆ ಬಿಡು, ಏನೂ ಆಗುವುದಿಲ್ಲ. ಜಾನಕಿಯವರ ಮಾತುಗಳಿಗೆ, ಈ ವರ್ಷ ಏನು ಒಳ್ಳೆಯದು ಆಗಿದೆ ಅಂತ ಮಾಡಬೇಕು ಅತ್ತೆ? ಎಲ್ಲರೂ ಎಲ್ಲಾ ದೇವರುಗಳಿಗೆ ಎಲ್ಲ ಹಬ್ಬಗಳು ಮಾಡ್ತಾನೇ ಇದ್ದೀವಿ, ಆದರೂ ಅಷ್ಟು ದೊಡ್ಡ ಆಪತ್ತು ಎದುರಾಯಿತು. ಸಂತೋಷವಾಗಿ ಪೂಜೆ ಮಾಡಿಕೊಳ್ಳುವ ಪರಿಸ್ಥಿತಿಯಲ್ಲಿ ಇದ್ದೀವ ನಾವು ಎಂದಳು ಸುಮಿತ್ರ. ದಿಗ್ಭ್ರಮೆಗೊಂಡು ನೋಡಿದ ಜಾನಕಿಯವರು, ಆ ರೀತಿ ಹೇಳ್ತೀಯೇನು ಸುಮಿತ್ರಾ? ಜೀವನ ಅಂದಮೇಲೆ ಸಮಸ್ಯೆಗಳು ಬರ್ತಾನೆ ಇರ್ತಾವೆ. ಆ ದೇವರುಗಳ ದಯೆ ಇರುವುದರಿಂದಲೇ ಅಷ್ಟು ದೊಡ್ಡ ಆಪತ್ತಿನಿಂದ ಹೊರಬಿದ್ವಿ. ಇನ್ನೂ ಸಂತೋಷದಿಂದ ಆ ತಾಯಿಗೆ ಪೂಜೆಯನ್ನು ಸಲ್ಲಿಸಬೇಕು. ಅದು ಬಿಟ್ಟು ನೀನು ಬೇಡ ಅಂತಿದ್ದೀಯಾ ಯಾಕೆ? ಪ್ರತಿ ವರ್ಷ ಎಷ್ಟು ಶ್ರದ್ಧೆಯಿಂದ ಮಾಡುವ ನೀನೇನಾ ಈ ರೀತಿ ಮಾತನಾಡುತ್ತಿರುವುದು ಎಂದು ಕೇಳಿದರು. ಏನೋ ಅತ್ತೆ, ವ್ರತ ಮಾಡುವುದಕ್ಕೆ ನನ್ನ ಮನಸ್ಸು ಸಿದ್ಧವಾಗಿಲ್ಲ. ಆರೋಗ್ಯ ಸರಿಯಿಲ್ಲದ ಸೊಸೆಯನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡುವುದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಮುಂದಿನ ವರ್ಷ ಎಂದಿನಂತೆ ಮಾಡೋಣ ಅಂತ ಮತ್ತೊಂದು ಮಾತಿಗೆ ಅವಕಾಶ ಕೊಡದೆ ಅಲ್ಲಿಂದ ಎದ್ದು ತಮ್ಮ ರೂಮಿಗೆ ಹೋದಳು ಸುಮಿತ್ರ.
ಶಾಕಿಂಗ್ ಆಗಿ ಮುಖಗಳು ನೋಡಿಕೊಂಡರು ಸುಧಾ ಜಾನಕಿಯವರು. ಸುಮಿತ್ರಾ, ಸುಮಿತ್ರಾ! ಜಾನಕಿಯವರ ಕೂಗಾಟವನ್ನು ಕೇಳಿಸಿಕೊಂಡ ಕೃಷ್ಣಪ್ರಸಾದ್ರವರು ಬೆಡ್ ಮೇಲೆ ಕುಸಿದಿರುವ ಸುಮಿತ್ರಾ ಕಡೆ ಗೊಂದಲದಿಂದ ನೋಡುತ್ತಾ ಹೊರಗಡೆಗೆ ಬಂದರು. ಏನಾಯ್ತಮ್ಮ? ಏನಾಯ್ತಾ? ವರಲಕ್ಷ್ಮಿ ವ್ರತ ಮಾಡುವುದು ಸುಮಿತ್ರಾಗೆ ಇಷ್ಟ ಇಲ್ವಂತೆ. ಸೊಸೆ ಆರೋಗ್ಯ ಚೆನ್ನಾಗಿಲ್ಲ, ಮಾಡುವುದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳಿ ಹೊರಟು ಹೋದಳು. ನನ್ನ ಮೊಮ್ಮಗಳ ಮೇಲೆ ನನಗೆ ಪ್ರೀತಿ ಇಲ್ವಾ? ಎಲ್ಲರೂ ಚೆನ್ನಾಗಿರಬೇಕು ಅಂತಾನೆ ಅಲ್ವಾ ದೇವರುಗಳಿಗೆ ಪೂಜೆಗಳು ವ್ರತಗಳು ಮಾಡುವುದು? ಅಸಹನೆಯಿಂದ ಹೇಳಿದರು ಜಾನಕಿಯವರು. ನಾನು ಮಾತನಾಡ್ತೀನಿ ಅಮ್ಮ ಅಂತ ಒಳಗಡೆಗೆ ಬಂದರು ಕೃಷ್ಣಪ್ರಸಾದ್ರವರು. ಸುಮಿತ್ರಾ, ವ್ರತ ಮಾಡುವುದಿಲ್ಲ ಅಂತ ಹೇಳ್ದಂತೆ ಏನಾಗಿದೆ ನಿನಗೆ? ಸುಮಿತ್ರಾ ಏನೂ ಮಾತನಾಡದೆ ಆತನನ್ನೇ ಗುರಾಯಿಸಿಕೊಂಡು ನೋಡುತ್ತಿದ್ದರೆ, ಏನಾಯ್ತು ಅಂದ್ರೆ ಮಾತಾಡ್ತಿಲ್ಲ ಯಾಕೆ? ಧ್ವನಿ ಹೇರಿಸಿ ಕೇಳಿದರು ಕೃಷ್ಣಪ್ರಸಾದ್ರವರು. ಏನಾಯ್ತು ಅಂತ ನಿಮ್ಗೆ ಗೊತ್ತಿಲ್ವಾ? ಗೊತ್ತಿದ್ದು ಕೇಳ್ತಿದ್ದೀರಾ, ಗೊತ್ತಿಲ್ಲದೆ ಕೇಳ್ತಿದ್ದೀರಾ ನೀವು? ಬೇಸರದಿಂದ ಹೇಳಿದಳು ಸುಮಿತ್ರಾ. ಯಾವುದರ ಬಗ್ಗೆ? ಸಂದೇಹದಿಂದ ಕೇಳಿದರು ಕೃಷ್ಣಪ್ರಸಾದ್ರವರು. ನಿಮ್ಮ ಹೆಂಡತಿ ಗೌರಿ ಬಗ್ಗೆ. ನೀವು ಯಾರಿಗೂ ಗೊತ್ತಿಲ್ಲದಂತೆ ಸೀಕ್ರೆಟ್ ಆಗಿ ಮದುವೆ ಮಾಡಿಕೊಂಡರೂ ಶಾಸ್ತ್ರದ ಪ್ರಕಾರ ಆಕೆ ನಿಮಗೆ ಹೆಂಡತಿ. ಆಕೆ ಸತ್ತೋದರೆ ಒಂದು ವರ್ಷದ ತನಕ ಸೂತಕ ಇರುತ್ತದೆ ಅಲ್ವಾ? ಸೂತಕ ಇಟ್ಕೊಂಡು ಪೂಜೆಗಳು ಪುರಸ್ಕಾರಗಳು ಹೇಗೆ ಮಾಡ್ತಾರೆ? ಸುಮಿತ್ರಾ ಮಾತುಗಳಿಗೆ ದಿಗ್ಭ್ರಮೆಗೊಂಡರು ಕೃಷ್ಣಪ್ರಸಾದ್ರವರು. ನಿಜಾನೇ ಅಲ್ವಾ? ಛೆ, ನಾನ್ಯಾಕೆ ಅದರ ಬಗ್ಗೆ ಯೋಚಿಸಲಿಲ್ಲ ಅಂತ ಚೇರಿನ ಮೇಲೆ ಕುಳಿತುಕೊಂಡು ತಲೆ ಹಿಡಿದುಕೊಂಡರು. ನಿಮ್ಮ ಮದುವೆಯನ್ನು ಲೆಕ್ಕಿಸದೆ ಮನೆಯಲ್ಲಿ ಪೂಜೆಗಳು ವ್ರತಗಳು ಮಾಡುವುದಕ್ಕೆ ನಾನು ಸಾಂಪ್ರದಾಯಗಳನ್ನು ಆಚಾರಗಳನ್ನು ಅಗೌರವಪಡಿಸುವವಳು ಅಲ್ಲ. ಹಾಗಂತ ಸತ್ಯ ಹೇಳಿ ನಿಮ್ಮನ್ನು ಅಗೌರವಪಡಿಸುವ ಉದ್ದೇಶ ಸಹ ನನಗೆ ಇಲ್ಲ. ಅತ್ತೆಗೆ ಏನು ಹೇಳ್ತೀರೋ ಇನ್ನು ನಿಮ್ಮಿಷ್ಟ ಎಂದಳು. ಭಾರವಾಗಿ ಉಸಿರನ್ನು ಹೊರಬಿಟ್ಟ ಕೃಷ್ಣಪ್ರಸಾದ್ರವರು ಎದ್ದು ಹೊರಗಡೆಗೆ ಹೋದರು. ಏನು ಹೇಳ್ತಾನೆ ಅಂತ ಜಾನಕಿಯವರು ಸುಧಾ ಆತನ ಕಡೆಗೆ ನೋಡುತ್ತಿದ್ದಾರೆ. ಸುಮಿತ್ರಾಗೆ ಇಷ್ಟ ಇಲ್ಲದೆ ನಾವು ಮಾತ್ರ ಹೇಗೆ ಮಾಡ್ತೀವಿ ಅಮ್ಮ? ಆಕೆ ಹೇಳಿದ್ದು ಸಹ ಕರೆಕ್ಟೇ ಅಂತ ಅನ್ನಿಸುತ್ತಿದೆ. ಸೊಸೆ ಆರೋಗ್ಯ ಚೇತರಿಸಿಕೊಳ್ಳದೆ ನಾವು ಮಾಡುವುದು ಯಾಕೆ? ಕೋಪದಿಂದ ನೇರವಾಗಿ ನೋಡುತ್ತಿರುವ ಜಾನಕಿಯವರ ನೋಟದಿಂದ ತಪ್ಪಿಸಿಕೊಳ್ಳುತ್ತಾ ನಿಧಾನವಾಗಿ ಹೇಳಿದರು ಕೃಷ್ಣಪ್ರಸಾದ್ರವರು. ಸರಿ ಹೋಗಿದೆ, ನೀನು ಸಹ ನಿನ್ನ ಹೆಂಡತಿಯ ತರಾನೇ ಮಾತನಾಡುತ್ತಿದ್ದೀಯಾ? ನಿಮ್ಮ ತಂದೆ ಸತ್ತೋದ ಆ ವರ್ಷ ಬಿಟ್ಟರೆ ನಾನು ಯಾವತ್ತೂ ಹಬ್ಬ ಮಾಡದೇ ಇರಲಿಲ್ಲ. ನಿಮಗೆ ಏನಾಗಿದೆಯೋ ನನಗೆ ಅರ್ಥವಾಗ್ತಿಲ್ಲ. ದೊಡ್ಡವರ ಮಾತಂದ್ರೆ ಲೆಕ್ಕ ಇಲ್ಲ. ದೊಡ್ಡವರಾಗ್ಬಿಟ್ಟಿದ್ದೀರಿ ಅಲ್ವಾ? ನಿಮಗೆ ಇಷ್ಟ ಬಂದಂತೆ ಮಾಡಿಕೊಳ್ಳಿ ಅಂತ ಜಾನಕಿಯವರು ಕೋಪದಿಂದ ತನ್ನ ರೂಮಿಗೆ ಹೋದರೆ ಅಡಿಗೆ ಮನೆಗೆ ಹೋದಳು ಸುಧಾ. ಅಮ್ಮ ಸುಧಾ, ಒಂದು ಕಾಫಿ ಕೊಡಮ್ಮ ಅಂತ ತಲೆ ಹಿಡಿದುಕೊಂಡು ಸೋಫಾದಲ್ಲಿ ಕುಳಿತುಕೊಂಡರು ಕೃಷ್ಣಪ್ರಸಾದ್ರವರು. ತರ್ತಿದ್ದೀನಿ ಬಾವಾ ಅಂತ ಎರಡು ನಿಮಿಷಗಳಲ್ಲಿ ಕಾಫಿ ಆತನ ಕೈಯಲ್ಲಿ ಇಟ್ಟಳು ಸುಧಾ. ಕಾಫಿ ಕುಡಿಯುತ್ತಿರುವ ಕೃಷ್ಣಪ್ರಸಾದ್ರವರನ್ನು ಎಷ್ಟೋ ಯೋಚನೆಗಳು ಸುತ್ತುವರೆದವು. ಪ್ರತಿ ಹಬ್ಬಕ್ಕೂ ಇದೇ ರಿಪೀಟ್ ಆಗುತ್ತದೆ.
ಹೇಗೆ ಮ್ಯಾನೇಜ್ ಮಾಡುವುದು ದೇವರೇ ಅಂತ ಭಾರವಾಗಿ ಉಸಿರು ತೆಗೆದುಕೊಂಡು ಕಾಫಿ ಕುಡಿದು ಗಾರ್ಡನ್ನೊಳಕ್ಕೆ ಹೋದರು. ಕೃಷ್ಣ ಪ್ರಸಾದ್ರವರು ಗೌರಿ ವಿಷಯವನ್ನು ತನ್ನ ತಾಯಿಗೆ ಹೇಳ್ತಾರಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.